ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತಿನ ದಿನ ವಿಶೇಷವಾಗಿ ಲಕ್ಷ್ಮೀ ಸಾನ್ನಿಧ್ಯ ಪ್ರಾಪ್ತಿ ಆಗಬೇಕು ಅಥವಾ ಲಕ್ಷ್ಮೀ ನಾರಾಯಣರ ಅನುಗ್ರಹ ನಮ್ಮ ಮನೆಯಲ್ಲಿ ಆಗಬೇಕು ಅಂತ ಬಯಸುವಂಥವ್ರು ನಾನು ಹೇಳ್ಕೊಡುವಂಥ ಈ ಸಣ್ಣ ಉಪಾಯನ ನೀವು ಶುಕ್ರವಾರದ ದಿನಗಳಲ್ಲಿ ಶುಕ್ರನ ಓರೆಯ ಸಮಯದಲ್ಲಿ ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ಯಾರು ಗುರುವಾರದ ದಿನ ಬಂದಿರೋಂಥ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತನ ಮಾಡೋಕ್ಕಾಗಿಲ್ಲ ಅಂತ ತುಂಬ ನೊಂದ್ಕೊಂಡಿರೋ ಅಂಥವ್ರು ಶುಕ್ರವಾರದ ಒಂದು ದಿನದಲ್ಲಿ ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ, ಅಂದರೆ ಪ್ರತಿ ಶುಕ್ರವಾರದ ಸಮಯದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಸಮಯದಲ್ಲಿ ನೀವು ಈ ರೀತಿಯ, ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಶುಕ್ರವಾರದ ಸಮಯದಲ್ಲಿ ಬಂದಿರುವಂಥ ಸಮಯದಲ್ಲಿ ನಾನು ಹೇಳ್ಕೊಳ್ಳೋ ಅಂಥ ಈ ಪುಟ್ಟು ತಾಂತ್ರಿಕ ಪ್ರಯೋಗಗಳನ್ನು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲೂ ಕೂಡ ಸ್ಥಿರ ಮಹಾಲಕ್ಷ್ಮಿ ಯಾವುದೋ ಒಂದು ರೂಪದಲ್ಲಿ ಖಂಡಿತವಾಗ್ಲೂ ಬಂದು ನೆಲೆಸೋ ಅಂಥದ್ದು ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ನೀವು ಗ್ರಂಥಿಗೆ ಅಂಗಡಿಗೆ ಹೋಗಿ ಸಿಂಧೂರ ಅಂತ ಸಿಗುತ್ತೆ, ಎರಡು ಥರ ಸಿಂಧೂರ ಸಿಗುತ್ತೆ. ಅದರಲ್ಲಿ ಹಣೆಗೆ ಇಟ್ಕೊಳ್ಳೋ ಅಂತಹ, ಮಹಿಳೆಯರು ಇಟ್ಕೊಳ್ಳೋ ಅಂತಹ ಸಿಂಧೂರ ಅದು ಹೆಂಗಿರುತ್ತೆ ಅಂದರೆ ಮೆರೂನ್ ಕಲರಲ್ಲಿರುತ್ತೆ, ಇಲ್ಲಾಂದರೆ ಫುಲ್ಲು ಡಾರ್ಕ್ ರೆಡ್ ಕಲರಲ್ಲಿರುತ್ತೆ. ಸಿಂಧೂರ ಅಂತಲೇ ಮಾಡಿರ್ತಾರೆ ಹಣೆಗೆ ಇಟ್ಕೊಳ್ಳೋ ಅಂಥ ಸಿಂಧೂರ. ಅದು ರಾಜಸ್ಥಾನ ರಾಜಸ್ಥಾನ ಮಹಾರಾಷ್ಟ್ರ ಆ ಕಡೆ ಎಲ್ಲ ಜಾಸ್ತಿ ಹೆಣ್ಮಕ್ಳು ಬಳಸ್ತಾರೆ. ಅದರಲ್ಲೂ ಸೇಟುಸ್ ಹೆಣ್ಮಕ್ಳುಗಳು ತುಂಬ ಮಾರ್ವಾಡಿಸ್ಗಳು ಇದನ್ನು ಈ ಕುಂಕುಮನ ಬಳಸ್ತಾರೆ. ಅಂಥ ಕುಂಕುಮ ಇರುತ್ತೆ, ಅದನ್ನು ನೀವು ತೊಗೊಂಡು ಬರಬೇಕಾಗುತ್ತೆ. ಅದರ ಜೊತೆಗೆ ವಿಶೇಷವಾಗಿ ಹಸಿರು ಬಣ್ಣದ ಬತ್ತಿಗಳು ಕೂಡ ಅಂಗಡಿಗಳಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳಿದಾಗ ಆ ಬತ್ತಿಗಳು ಸಿಗೋ ಅಂಥದ್ದಾಗುತ್ತೆ. ಆ ಬತ್ತಿಗಳನ್ನು ನೀವು ತೊಗೊಂಬಂದು ಶುಕ್ರವಾರದ ದಿನಗಳಲ್ಲಿ ವಿಶೇಷವಾಗಿ ಅಮ್ಮನವರಿಗೆ ನೀವು ಯಥಾ ಪ್ರಕಾರ ದೀಪಗಳನ್ನು ಹಚ್ಚೋ ಅಂಥದ್ದನ್ನು ಮಾಡ್ತಾ ಇರ್ತೀರ. ವಿಗ್ರಹಗಳನ್ನು ಇಟ್ಟು, ಫೋಟೋಗಳನ್ನು ಇಟ್ಟು, ಕಳಸಗಳನ್ನು ಇಟ್ಟು ಪೂಜೆಗಳನ್ನು ಮಾಡ್ತಾ ಇರ್ತೀರ. ಅಂಥ ಕಳಸ ಮತ್ತು ಫೋಟೋ ವಿಗ್ರಹಗಳ ಮುಂದೆ ಹಚ್ಚಿರೋ ಅಂಥ ದೀಪಕ್ಕೆ ನೀವು ವಿಶೇಷವಾಗಿ ನೀವು ಯಾವ ದೀಪನ ಹಚ್ಚಿರ್ತೀರ ಅಂದರೆ ಕಂಚಿಂದಿರ್ಬೋದು, ಬೆಳ್ಳಿದಿರ್ಬೋದು, ತುಪ್ಪದಿರ್ಬೋದು, ಮಣ್ಣಿನ ದೀಪಗಳನ್ನು ಹಚ್ಚಿರೋವಂಥದ್ದಾಗಿರ್ಬೋದು. ಆ ದೀಪಗಳಿಗೆ ನಾನು ಹೇಳಿದಂತಹ ಹಸಿರು ಬತ್ತಿಗಳು ಸಿಕ್ಕಿದ್ದಾಗ ಆ ಬತ್ತಿಗಳನ್ನು ತಂದು ನೀವು ದೀಪಕ್ಕೆ ಹಾಕುವಂಥದ್ದನ್ನು ಹಾಕಿ, ಅದರ ಜೊತೆಗೆ ನೀವು ಸ್ವಲ್ಪ ನೀವು ಜಾಕಾಯಿ ಅಂತ ಜಾಕಾಯಿ ಇರುತ್ತಲ್ಲ, ಅಡುಗೆಗಳಿಗೆ ಉಪಯೋಗಿಸುವಂಥ ಜಾಕಾಯಿನ ನೀವು ತಗೊಂಡು ಅದನ್ನು ಕುಟ್ಟಿ ಪುಡಿ ಮಾಡಿ ಅದನ್ನು ನೀವು ಸ್ವಲ್ಪ ಆ ದೀಪದ ಒಳಗಡೆ ಆ ಪುಡಿನ ಉದುರಿಸೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರ ಜೊತೆಗೆ ನೀವು ನೀವು ಗ್ರಂಥಿಗೆ ಅಂಗಡಿಯಿಂದ ತಂದಿರೋ ಅಂಥ ಸಿಂಧೂರ ಇರುತ್ತಲ್ಲ, ಆ ಸಿಂಧೂರನ ಕೂಡ ನೀವು ಆ ದೀಪಕ್ಕೆ ಸ್ವಲ್ಪ ಒಂದು ಚಿಟಿಕೆನ ನೀವು ಉದುರಿಸೋ ಅಂಥದ್ದನ್ನು, ಅಂದರೆ ದೀಪ ಸಿಂಧೂರನ ಹಾಕೋ ಅಂಥದ್ದನ್ನು ಮಾಡಿ ಅದನ್ನು ಆ ಸಿಂಧೂರನ ನೀವು ವಿಶೇಷವಾಗಿ ಅಮ್ಮನವರ ವಿಗ್ರಹ ಇರ್ಬೋದು, ಅಮ್ಮನವರ ಫೋಟೋಗೆ ನೀವು ಸಿಂಧೂರನ ಇಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಮನೆಯಲ್ಲಿ ಶತ್ರುಗಳ ಸಮಸ್ಯೆ ಇರ್ಬೋದು, ಕಣ್ಣು ದೃಷ್ಟಿಗಳಿರ್ಬೋದು, ಅಥವಾ ಸಾಲ ಸೋಲದ ಸಮಸ್ಯೆಗಳಿರ್ಬೋದು, ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ದುಡಿದ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರೋ ಅಂಥವರಿಗೆ ಖಂಡಿತವಾಗ್ಲೂ ಇದು ತುಂಬಾ ಸಹಾಯ ಮಾಡಿಕೊಡುತ್ತೆ. ಅದನ್ನು ನೀವು ಹಾಕಿ ದೀಪನ ಹಚ್ಚುವಂಥದ್ದನ್ನು ನೀವು ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಆ ಕುಂಕುಮ ಇರುತ್ತಲ್ಲ, ಸಿಂಧೂರದ ಕುಂಕುಮನ ನೀವು ತಂದಿರೋಂಥ ಕುಂಕುಮನ ಒಂದು ವಿಶೇಷವಾದ ತಾಮ್ರದ ಬಾಕ್ಸ್ ಇರ್ಬೋದು, ಅಥವಾ ಹಿತ್ತಾಳೆಯ ಬಾಕ್ಸ್ ಇರ್ಬೋದು, ಬೆಳ್ಳಿ ಬಾಕ್ಸ್ಗಳಿರ್ಬೋದು, ಅಥವಾ ಡಬ್ಬಗಳಿರ್ಬೋದು. ಆ ಡಬ್ಬದ ಒಳಗಡೆಗೆ ನೀವು ವಿಶೇಷವಾಗಿ ಆ ಕುಂಕುಮನ ತುಂಬೋದಕ್ಕಿಂತ ಮುಂಚೆ ಒಂದು ರೂಪಾಯಿ ನಾಣ್ಯನ ತಗೊಂಡು ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ಮನೆಯಲ್ಲಿ ಯಾವ ರೀತಿಯ ಕೆಲಸಗಳು ಕೈಗೂಡಬೇಕು, ಲಕ್ಷ್ಮಿ ನಿಮ್ಮ ಮನೆಗೆ ಯಾವ ರೂಪದಲ್ಲಿ ಬರಬೇಕು, ಅಥವಾ ನಾವು ಯಾವ ಕೆಲಸನ ಮಾಡ್ತೀವಿ ಅದರಲ್ಲಿ ಮಾಡಿದಂಥ ಕೆಲಸದಲ್ಲಿ ನಮಗೆ ಯಶಸ್ಸು ಸಿಕ್ಕಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಉಳಿಬೇಕು ಅಂತ ನೀವು ಬಯಸ್ತೀರೋ ಅಂಥವ್ರು ಏನು ಮಾಡಬೇಕು, ಒಂದು ರೂಪಾಯಿ ನಾಣ್ಯನ ಕೈಯಲ್ಲಿ ಇಟ್ಕೊಂಡು ಅಲ್ಲಿ ನೀವು ವಿಶೇಷವಾಗಿ ನಿಮ್ಮ ನಿಮ್ಮ ನಕ್ಷತ್ರ ಗೋತ್ರಗಳನ್ನು ನೀವು ಹೇಳ್ಕೊಂಡು ವಿಶೇಷವಾಗಿ ದೇವರ ಲಕ್ಷ್ಮೀ ದೇವಿನ ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಪ್ರಾರ್ಥನೆ ಮಾಡಿಕೊಂಡು ಯಾವಾಗ್ಲೂ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೀವು ನೆಲೆಸಮ್ಮ, ಯಾವುದೋ ಒಂದು ರೂಪದಲ್ಲಿ ನಮಗೆ ಗೊತ್ತಿಲ್ಲದಿದ್ದಲೇ ನಾವು ಏನಾದರೂ ನಿಮಗೆ ಅಪಚಾರ ಮಾಡಿದ್ದೆ ಅಂತದಾಗಿದ್ದರೆ ಅದನ್ನು ನೀನು ಮನಸ್ಸಿನಲ್ಲಿ ಇಟ್ಕೊಂಡಲೇ ನಾವು ಮಾಡ್ತಿರೋಂಥ ಈ ಚಿಕ್ಕ ಪುಟ್ಟ ತಾಂತ್ರಿಕ ಪ್ರಯೋಗದಿಂದ ಅಥವಾ ಈ ಮ ಚಿಕ್ಕದೊಂದು ಉಪಾಯನ ಮಾಡಿ ನಾನು ನಿಮ್ಮನ್ನು ಕರೀತಾ ಇದ್ದೀನಿ, ಖಂಡಿತವಾಗ್ಲೂ ನಮಗೆ ಒಳ್ಳೆಯದನ್ನು ಮಾಡಮ್ಮ ಅಂತ ನೀವು ಕೇಳಿಕೊಂಡು ಅದರಲ್ಲೂ ವಿಶೇಷವಾಗಿ ನೋಡಿ ಈ ಬೀಜಾಕ್ಷರಿ ಮಂತ್ರನ ನೀವು ಹೇಳ್ಕೊಬೇಕಾಗುತ್ತೆ. ಓಂ ರೀಂ ಶ್ರೀಂ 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 ಕ್ಲೀಂ ಶ್ರೀಂ ಈ ಬೀಜಾಕ್ಷರಿ ಮಂತ್ರನ ಹನ್ನೊಂದು ಸರಿ ಅಥವಾ ನೂರ ಎಂಟು ಸರಿ ಅಥವಾ ಇಪ್ಪತ್ತೊಂದು ಸಾರಿ ನೀವು ಹೇಳ್ಕೊಂಡು ಅದನ್ನು ನೀವು ಆ ಕಾಯಿನನ್ನು ನೀವು ಆ ಡಬ್ಬದಲ್ಲಿ ಇಟ್ಟು ದೇವರ ಮುಂದೆ ಪೂಜೆಗೆ ಇಡೋ ಅಂಥದ್ದನ್ನು ಮಾಡಬೇಕು. ಪ್ರತಿದಿನ ಆ ಕುಂಕುಮನ ನೀವು ಹಣೆಗೆ ಇಟ್ಕೊಳ್ಳೋ ಅಂಥದ್ದು, ಅಂದರೆ ಪ್ರತಿದಿನ ನೀವು ಪೂಜೆ ಮಾಡಿದಂಥ ಕುಂಕುಮನ ನೀವು ಎಲ್ಲಾದರೂ ಮುಖ್ಯವಾದ ಕೆಲಸಗಳಿಗೆ ಹೋಗುವಾಗ ಅದನ್ನು ಹಣೆಗೆ ಇಟ್ಕೊಳ್ಳೋ ಅಂಥದ್ದನ್ನು ನೀವು ಮಾಡ್ಬೋದು. ಇನ್ನು ನೀವು ಜಾಕಾಯಿನ ನೀವು ಪ್ರತಿ ಶುಕ್ರವಾರದ ದಿನಗಳಲ್ಲಿ ನಾನು ಹೇಳಿದ ರೀತಿಯಲ್ಲಿ ಒಂದು ಜಾಕಾಯಿನ ನೀವು ಪುಡಿ ಮಾಡಿ ಮಡಿಕೊಂಡ್ರೆ ಸುಮಾರು ಒಂದು ಒಂದು ತಿಂಗಳು ಬರುತ್ತೆ. ಅದನ್ನು ನೀವು ಶುಕ್ರ ಓರೆಯಲ್ಲಿ ಅಂದರೆ ಏಳು ಗಂಟೆಯಿಂದ ಎಂಟು ಗಂಟೆಯ ಸಮಯದಲ್ಲಿ ನೀವು ಪ್ರತಿ ಶುಕ್ರವಾರ ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ನಾರಾಯಣರ ಜೊತೆಗೆ ಕುಬೇರನ ಅನುಗ್ರಹ ಕೂಡ ಆಗುತ್ತೆ. ಇದನ್ನು ನೀವು ಮಾಡ್ಕೊಬೋದು. ಅದರಲ್ಲೂ ಈ ಬೀಜಾಕ್ಷರಿ ಮಂತ್ರನ ನೀವು ಪ್ರತಿದಿನ ನೀವು ಕುಂಕುಮಾರ್ಚನೆ ಮಾಡೋವಂಥದ್ದು, ವಿಳೆದೆಲೆ ಮೇಲೆ ಒಂದು ಬಟ್ಲಡಿಕೆನ ಇಟ್ಟು ಅದರ ಮೇಲೆ ಒಂದು ಯಾಲಕ್ಕಿ ಕಾಯಿನ ಇಟ್ಟು ಅದರ ಮೇಲೆ ನೀವು ಈ ಬೀಜಾಕ್ಷರಿ ಮಂತ್ರನ ನೀವು ನೂರ ಎಂಟು ಸರಿ ಹೇಳ್ಕೊಬೇಕಾಗುತ್ತೆ. ನೋಡಿ, ಇನ್ನೂ ಒಂದು ಸರಿ ಆ ಬೀಜಾಕ್ಷರಿ ಮಂತ್ರನ ಹೇಳ್ತೀನಿ. ಓಂ ಹ್ರೀಂ ಶ್ರೀಂ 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 ಕ್ಲೀಂ ಶ್ರೀಂ. ಈ ಬೀಜಾಕ್ಷರಿ ಮಂತ್ರನ ನೀವು ನೂರ ಎಂಟು ಸರಿ ಹೇಳಿ ಕುಂಕುಮಾರ್ಚನೆನ ಮಾಡೋ ಅಂಥದ್ದು ಪ್ರತಿ ಶುಕ್ರವಾರ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಅದರಲ್ಲೂ ನೀವು ಕೆಂಪು ಹೂಗಳನ್ನು ತಗೊಂಡು ಆ ಕೆಂಪು ಹೂಗಳ ಮೇಲೆ ನೀವು ಈ ಸಿಂಧೂರದ ಕುಂಕುಮನ ನೀವು ಇಟ್ಟು ಅದನ್ನು ನೀವು ಮಹಾಲಕ್ಷ್ಮಿಗೆ ನೀವು ಓಂ ಶ್ರೀಂ ಐ ಮಹಾಲಕ್ಷ್ಮಿಯಂ ತಾಯೇ ನಮಃ ಅಂತೇಳಿ ಒಂದು ಹನ್ನೊಂದು ಹೂಗಳು ಅಥವಾ ಇಪ್ಪತ್ತೊಂದು ಹೂಗಳು ಅಥವಾ ನೂರ ಎಂಟು ಹೂಗಳನ್ನು ನೀವು ಸಿಂಧೂರದ ಸಮೇತ ನೀವು ಸೇರಿಸಿ ಅದನ್ನು ನೀವು ಲಕ್ಷ್ಮೀ ದೇವಿಗೆ ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಲಕ್ಷ್ಮೀದೇವಿ ಬೇಗ ನಿಮ್ಮ ಆಸೆಗಳನ್ನು ಪೂರೈಸ್ತಾರೆ. ಇದನ್ನು ಕೂಡ ನೀವು ಮಾಡ್ಕೊಬೋದು. ಅದರಲ್ಲೂ ನಿಮ್ಮ ಮನೆಯಲ್ಲಿ ಏಕಾಕ್ಷಿ ತೆಂಗಿನಕಾಯಿ ಅಂತ ಸಿಗುತ್ತೆ. ಅಂದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಹೋದಾಗ ಏಕಾಕ್ಷಿ ತೆಂಗಿನಕಾಯಿ ಅಂತ ಸಿಗುತ್ತೆ. ಅದನ್ನು ನೀವು ತಂದು ಆ ತೆಂಗಿನಕಾಯಿಗೆ ನೀವು ಆ ಸಿಂಧೂರನ ನೀವು ತಿಲಕವಾಗಿ ಇಟ್ಟು ಅದಕ್ಕೆ ಕಲವದಾರನ ನೀವು ಸುತ್ತಿ ಒಂದು ತಾಮ್ರದ ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅದರ ಮೇಲೆ ಒಂದು ವಿಳೆದೆಲೆ ಹಾಕಿ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ತೆಂಗಿನಕಾಯಿನ ಇಟ್ಟು ನೀವು ಅನ್ ಪೂಜೆ ಮಾಡಿ ಸಿಂಧೂರನ ಅರ್ಪಣೆ ಮಾಡಿ ಅದಕ್ಕೆ ನೀವು ಇಡೋದ್ರಿಂದ, ಅಂದರೆ ಕಳಸದ ರೂಪದಲ್ಲಿ ಇಡೋದಲ್ಲ, ಮಾಮೂಲಿ ತೆಂಗಿನಕಾಯಿನ ಸುತ್ತಿ ಇಡೋ ಅಂಥದ್ದನ್ನು ಇಟ್ಟು ಅದರ ಮೇಲೆ ಒಂದು ರೂಪಾಯಿ ನಾಣ್ಯನ ಇಟ್ಟು ನೀವು ಪ್ರತಿದಿನ ಅದನ್ನು ನೀವು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಅಥವಾ ಅದನ್ನು ನೀವು ದೇವರ ಮನೆಯಲ್ಲಿ ಇಡೋದ್ರಿಂದ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಂಪೂರ್ಣವಾಗಿ ಸಿಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇದೆಲ್ಲ ಸಣ್ಣ ಸಣ್ಣದು ಸಣ್ಣ ಸಣ್ಣ ಉಪಾಯಗಳು. ಆದರೆ ಈ ಸಣ್ಣ ಸಣ್ಣ ಉಪಾಯಗಳನ್ನು ನಾವು ಮಾಡಿಕೊಂಡಿದ್ದಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸೋ ಅಂಥದ್ದಾಗುತ್ತೆ. ನಿಮಗೆ ಅನಿಸಿದ್ರೆ ಈ ಅನುಕೂಲಗಳು ನಿಮಗೆ ನಾವು ಮಾಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಮಾಡಿಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ ಕೆಲವೊಬ್ಬರಿಗೆ ಸಮಯಗಳ ಅಭಾವ ಇರೋದ್ರಿಂದ ವ್ರತಗಳನ್ನು ಮಾಡೋಕ್ಕಾಗ್ದಲೇ ಇರೋವಂಥವ್ರು, ಮುಟ್ಟಿನ ಸಮಸ್ಯೆಗಳಿರುತ್ತೆ, ಆ ಕಾರಣವಾಗಿ ಮಾಡ್ದಲೇ ಇರೋಂಥ ಮುಂದೂಡಿರ್ತಾರೆ. ಅಂಥವರೆಲ್ಲ ಇಂಥ ಸಣ್ಣ ಸಣ್ಣ ಉಪಾಯಗಳನ್ನು ನಾವು ಶುಕ್ರವಾರದ ದಿನಗಳಲ್ಲಿ.